ಕಾಂಗ್ರೆಸ್ ಒಳಗಿನ ಈ ಒಳಜಗಳ ಒಳಗೊಂದಲದ್ದೇ ಫಾಲೋ ಅಪ್ ಸ್ಟೋರಿ ಇದು. 3 ಅಥವಾ 4 ಜನ DCMಗಳಾಗಬೇಕು ಅಂತ ಮಾತನಾಡ್ತಾ ಇರುವವರಿಗೆ DK Shivakumar ನೇರ ನೇರ ಟಾಂಗ್ ಕೊಟ್ಟರು. ಮಾತಾಡೋದಿದ್ರೆ ಹೈಕಮಾಂಡ್ ಮುಂದೆ ಹೋಗಿ ಮಾತಾಡಿ, ಮಾಧ್ಯಮದ ಮುಂದೆ ಮಾತಾಡಿದ್ರೆ ಏನು ಸಿಗುತ್ತೆ? ಪರಿಹಾರ ಸಿಗೋದಿಲ್ಲ, ಪ್ರಚಾರ ಸಿಗುತ್ತೆ ಅಷ್ಟೇ ಅಂತ. ಪೇಪರು ಟಿವಿ ಮುಂದೆ ಮಾತಾಡೋರು ದಿಲ್ಲಿಲಿ ಮಾತಾಡ್ಲಿ, ಹೈಕಮಾಂಡ್ ಮುಂದೆ ಮಾತಾಡಿ ಪರಿಹಾರ ತಗೊಳ್ಳಿ. ಯಾರು ಬೇಕಾದ್ರೂ ಪರಿಹಾರ ತಗೊಂಡು ಬರಲಿ, ಮಾಧ್ಯಮದ ಮುಂದೆ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರು. ಅದಕ್ಕೆ ರಾಜಣ್ಣವ್ರದ್ದು ಉತ್ತರ, ಇವ್ರು ಹೇಳಿದ್ರಲ್ಲ ಮಾಧ್ಯಮದವರ ಮುಂದೆ ನೀವು ಮಾತಾಡಿದ್ರೆ ಪರಿಹಾರ ಸಿಗಲ್ಲ, ಪ್ರಚಾರ ಸಿಗುತ್ತಷ್ಟೇ ಅಂತ. ಅದಕ್ಕೆ ರಾಜಣ್ಣವ್ರು ಹೇಳ್ತಾರೆ, ಆಯ್ತು ಪ್ರಚಾರಕ್ಕೆ ಅಂತ ಅವ್ರು ಅಂದ್ಕೊಳ್ಳಿ, DCM ಸ್ಥಾನ ಖಾಲಿ ಇದೆ, ಅದನ್ನ ಮೊದಲು ಭರ್ತಿ ಮಾಡಲಿ. DK Shivakumar ಹೇಳಿದ ಹಾಗೆ ನಡ್ಕೋಬೇಕು ಅಂತ ನನಗೇನಿಲ್ಲ, ನನಗೆ ಸ್ವಂತ ಬುದ್ಧಿ ಇದೆ, ಅನಿಸಿದ ಹಂಗೆ ನಡ್ಕೊಳ್ತೀನಿ, ಪ್ರಚಾರಕ್ಕಾಗಿ ಮಾತಾಡ್ತೀನಿ ಅಂತ ಅವ್ರು ಹೇಳ್ಕೊಳ್ಳಲಿ ಬಿಡಿ ಅಂತಂದ್ರು. ಕೇಳಿಸ್ಕೊಳ್ಳಿ, ಇಬ್ರು ಮಾತಾಡಿದ್ದು.
ಎಲ್ಲ ಪೇಪರ್ ಮಾತಾಡೋರೆಲ್ಲ ಹೋಗಲ್ಲ, ಹೈಕಮಾಂಡಲ್ಲಿ ಮಾತಾಡ್ಕೊಂಡು ಅವರೆಲ್ಲ ಪರಿಹಾರ ತಗೊಂಡು ಬರಲಿ. ಏನೇನು ಬೇಕು ಪರಿಹಾರ ಯಾರು ಬೇಕಾದ್ರೂ ತಗೊಳ್ಳಿ. ಮಾಧ್ಯಮದ ಮುಂದೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನಾನು ಮಾಧ್ಯಮದ ಮುಂದೆ ನಾನು ಕೂಡ ಏನೋ ಚರ್ಚೆ ಮಾಡೋಕ್ಕೆ ಹೋಗುದಿಲ್ಲ.
ಸಮುದಾಯಕ್ಕೊಂದು ಕೊಡಿ ಅಂತ ಇದು ಮಾಡ್ತಾರೆ.
ಯಾರು ಏನು ಬೇಕಾದ್ರೂ ಪರಿಹಾರ ಹುಡ್ಕೊಂಡು ಬರಲಿ, ಯಾರು ಬೇಡ ಅಂತಂದ್ರೆ. ಅದಕ್ಕೆ ಇದು ಪ್ರೆಸ್ ಅಲ್ಲ, ಪೇಪರ್. ನೀವು ಟಿವಿಯವರು ಪೇಪರ್ ಅವರು ಇದಕ್ಕೆ ಪರಿಹಾರ ಕೊಡೋದಿಲ್ಲ, ನೀವು ಪ್ರಚಾರ ಕೊಡ್ತೀರಷ್ಟೇ.
ಮುಂದೆ ಹೋಗ್ಬೇಕು.
ಹೇಗೆ ಹೇಳ್ತೀನಿ, ಹೈಕಮಾಂಡ್ಗೂ ಹೇಳ್ತೀನಿ, ಎಲ್ಲ ಕಡೆನೂ ಹೇಳ್ತೀನಿ.
ಬಹಿರಂಗವಾಗಿ ಹೇಳುವಂತ
ತಪ್ಪೇನು ಹೇಳಿದ್ರೆ ನನಗೇನು DK Shivakumar ಹೇಳ್ದಂಗೆ ನಾವು ನಡ್ಕೋಬೇಕು ಅಂತ ಏನಿಲ್ಲ. ನಮಗೆ ಸ್ವಂತ ಬುದ್ಧಿ ಇದೆ. ನಾನು ಲಾ ಗ್ರಾಜುಯೇಟ್ ಇದ್ದೀನಿ, ನನಗೇನು ಬುದ್ಧಿ ಬರ್ತೈತೆ ಆ ಬುದ್ಧಿ ಅಂತ ನಾನು ಕೆಲಸ ಮಾಡ್ತೀನಿ, ಮಾತು ಹೇಳ್ತೀನಿ.
ಟಿವಿಗಳ ಮುಂದೆ ಒಂದು ಮಾತಾಡಿದ್ರೆ ಅವ್ರ ಪ್ರಚಾರ ಸಿಗುತ್ತಷ್ಟೇ ಅಂತ.
ಆಯ್ತು, ಪ್ರಚಾರಕ್ಕೋಸ್ಕರನೇ ಹೇಳ್ತಾರೆ ಅಂತ ಅವ್ರು ಹೇಳ್ಕೊಂಡ್ಲಿ ಬಿಡಿ, ನನಗೇನು. ನನಗೀಗ ನಾನೇ ನಿಮ್ಮನ್ನು ಹುಡ್ಕೊಂಬಂದಿಲ್ಲ, ನೀವೇ ಬಂದಿದ್ದೀರಿ. ನೀವು ಬಂದಾಗ ನನ್ನ ಮನಸ್ಸಲ್ಲಿ ಏನು ಭಾವನೆ ಇದೆ ಹೇಳಿದ್ದೀನಿ. ಅದು ತಪ್ಪು ಸರಿ ಅಂತಕ್ಕಂಥದ್ದನ್ನು ಅವ್ರು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ, ನಂದೇನು ಅಡ್ಡಿ ಇಲ್ಲ.
ನಿನ್ನೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ರಾಜಣ್ಣ ಮಾತಾಡಿದ್ರು. ನೆನಪಿಸಿ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ್ರು. ಅದಕ್ಕೆ ಡಿ.ಕೆ. ಶಿವಕುಮಾರ್ರಿಂದ ಪ್ರತಿಕ್ರಿಯೆ ಕೇಳಿದ್ರೆ, ಬಹಳ ಸಂತೋಷ, ಬಹಳ ಸಂತೋಷ, ಟೈಮ್ ವೇಸ್ಟ್ ಮಾಡಬಾರದು. ಡಾಕ್ಟರ್ ಮೆಡಿಸಿನ್ ಕೊಡ್ತಾರೆ, ಲಾಯರ್ ಪರಿಹಾರ ಕೊಡ್ತಾರೆ, ಅವರಿಗೆ ಎಲ್ಲೆಲ್ಲಿ ಪರಿಹಾರ ಬೇಕೋ ಅಲ್ಲಲ್ಲಿ ಹುಡುಕೊಂಡು ಹೋಗ್ಲಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂದ್ರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ 14 ತಿಂಗಳ ಹಿಂದೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳಿದ ಮಾತನ್ನ ನೆನಪಿಸಿದ್ದಕ್ಕೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ಅನ್ನುವಂತಹದ್ದು ಹೈಕಮಾಂಡ್ ಹೇಳಿತ್ತು, ಬದಲಾಗಬೇಕು ಅನ್ನುವಂತಹದ್ದು ಮತ್ತೊಂದ್ಸಲಿ ಬಂದಿದೆ.
ಬಹಳ ಸಂತೋಷ, ಬಹಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಪಾಪ ಎಲ್ಲ ಪರಿಹಾರ ಎಲ್ಲೆಲ್ಲಿ ಕಂಡು ಹಿಡಿಬೇಕೋ ಔಷಧಿ. ಈಗ ಡಾಕ್ಟರ್ ಹತ್ರಕ್ಕೆ ಹೋದ್ರೆ ಅವ್ರೊಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಇನ್ನೊಬ್ಬರ ಹತ್ರಕ್ಕೆ ಹೋದ್ರೆ ಅವ್ರು ಇನ್ನೊಂದೇನೋ ಒಂದು ಔಷಧಿ ಕೊಡ್ತಾರೆ, ಲಾಯರ್ ಹತ್ರಕ್ಕೆ ಹೋದ್ರೆ ಅವ್ರೊಂದು ಕೊಡ್ತಾರೆ. ಹಂಗೆ ಅವ್ರಿಗೆ ಎಲ್ಲೆಲ್ಲಿ ಬೇಕು ಪರಿಹಾರ ಬೇಕು ಪಾಪ ಹುಡುಕೊಂಡು ಹೋಗ್ಲಿ, ಯಾರಿಗೆ ಬೇಕಾದ್ರೂ ಹೋಗ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ.
ನಂದೆಲ್ಲ ಹೇಳಿದ್ದು ನಾನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಅವರ ಆಯ್ಕೆ ಸಂದರ್ಭದಲ್ಲಿ ಹೈಕಮಾಂಡ್ನ KC Venugopal ಹೇಳಿದ್ದು. ಏನ್ ಹೇಳಿದ್ರು? ಮೊದಲನೇದು, Siddaramaiah will be the chief minister of Karnataka, DK Shivakumar will be the lone DCM. And then third point ಏನ್ ಹೇಳಿದ್ರು? Next parliament up to the next parliament elections he will be continue as the president ಅಂತ ಹೇಳಿದ್ರು. ಮೂರಷ್ಟೇ ಅವ್ರು ಹೇಳಿದ್ದನ್ನ ಅವ್ರಿಗೆ ನೆನಪಿಸಿದ್ದೀನಿ, ನಂದೇನಲ್ಲ ಅದು.
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.